ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಸಂವಿಧಾನ ರಕ್ಷಿಸುವ, ಸಂವಿಧಾನ ಪರವಾಗಿರುವ ಕಾಂಗ್ರೆಸ್ ಪಕ್ಷಕ್ಕೆ ತಮ್ಮ ಬೆಂಬಲ, ಕರ್ನಾಟಕ ಜಾಗೃತಿ ಸಮಿತಿ ಜಿಲ್ಲಾಧ್ಯಕ್ಷ ಖಾದ್ರಿಪುರ ವೈ ವೆಂಕಟಾಚಲಪತಿ ಘೋಷಣೆ. ಕರ್ನಾಟಕ ಜನಸೇವಾ ಸಮಿತಿ ಜಿಲ್ಲಾಧ್ಯಕ್ಷ ಖಾದ್ರಿಪುರ ವೈ ವೆಂಕಟಾಚಲಪತಿ, ಡಾಕ್ಟರ್ ಅಂಬೇಡ್ಕರ್ ಯುವ ವೇದಿಕೆ ಸಂಘಟನಾ ಕಾರ್ಯದರ್ಶಿ ಕೂಟೇರಿ ಅಶ್ವಥ್, ಡಿಎಸ್ಎಸ್ ಮುಖಂಡ ದಿಂಬಾ ಅಂಬರೀಶ್ ಮುಂತಾದ ಮುಖಂಡರು ಬಡವರಿಗೆ, ಮಹಿಳೆಯರಿಗೆ ಐದು ಗ್ಯಾರಂಟಿಗಳನ್ನು ನೀಡುವ ಮೂಲಕ ಸಮಾಜದ ಎಲ್ಲ ಬಡ ಜನರ ನೆರವಿಗೆ ನಿಂತ ಕಾಂಗ್ರೆಸ್ ಸರ್ಕಾರಕ್ಕೆ ತಮ್ಮ ಬೆಂಬಲವಿದೆ ಎಂದು ಪಂಚ್ ಟಿವಿ ತಂಡದೊಂದಿಗೆ ಇವರು ಮಾತನಾಡಿದರು. ತಮ್ಮ ರಾಜಕೀಯ ಬೆಂಬಲವನ್ನು ಸಂವಿಧಾನ ಪರವಾಗಿರುವ ಕಾಂಗ್ರೆಸ್ ಪಕ್ಷಕ್ಕೆ ನೀಡಿ ಗೆಲ್ಲಿಸಬೇಕೆಂದು ಖಾದ್ರಿಪುರ ವೆಂಕಟಾಚಲಪತಿ ತಿಳಿಸಿದರು. ಕಾಂಗ್ರೆಸ್ ಐದು ಗ್ಯಾರಂಟಿಗಳಿಂದ ಸಾಮಾನ್ಯ ಮಹಿಳೆಯರಿಗೆ ತುಂಬಾ ಅನುಕೂಲಕರವಾಗಿದೆ, ಸಂವಿಧಾನ ಪರವಾಗಿಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ತಮ್ಮ ಸಂಘಟನೆ ಬೆಂಬಲವಿದೆ ಎಂದು ತಿಳಿಸಿದರು. ಸಂವಿಧಾನ ರಕ್ಷಿಸುವ, ಸಂವಿಧಾನ ಪರವಾಗಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ರಾಹುಲ್ ಗಾಂಧಿ ನೇತೃತ್ವದ ಕಾಂಗ್ರೆಸ್ ಪಕ್ಷಕ್ಕೆ ತಮ್ಮ ಬೆಂಬಲವಿದೆ ಎಂದು ಸಂಘಟನೆ ಮುಖಂಡರು ತಿಳಿಸಿದರು. ವರದಿ ಕಿತ್ತಂಡೂರು ವೆಂಕಟರಾಮ್, ಪಂಚ್ ನ್ಯೂಸ್, ಕೋಲಾರ.
ಇಲ್ಲಿ ಸುಮಾರು ದಲಿತರು ದಲಿತರು ಇರುವಂಥ ಒಂದು ಜಿಲ್ಲೆ. ಹೋರಾಟ ಮೂಲತಃ ಹುಟ್ಟಿದ್ದು ಇಲ್ಲೇ. ಹಾಗಾಗಿ ನಮ್ಮ ಬಲಗೈ ಎಡಗೈ ಸಮುದಾಯವರಿಗೆ ಒಂದು ಹೆಚ್ಚಿನ ಒಂದು ಮಾತೇನೆಂದರೆ, ನಮ್ಮಲ್ಲಿ ಆ ಕಾಲದಿಂದ ಒಂದು ಲೋಕಸಭೆ ಕಾಂಗ್ರೆಸ್ಸೇ ಗೆಲ್ತಾ ಇರೋದು, ಲೋಕಸಭೆಯಲ್ಲಿ ಕಾಂಗ್ರೆಸ್ಸೇ ಗೆಲ್ತಾ ಇದೆ. ಮೊನ್ನೆ ಯಾವುದೋ ಒಂದು ಇದರಲ್ಲಿ ಬಂದು ಬಿ ಜೆ ಪಿ ಗೆದ್ಕೊಂಡಿದೆ. ದಯವಿಟ್ಟು ಈ ಸಲ ನಮ್ಮ ಬಲಗೈ ಸಮುದಾಯದವರೇ ಹಾಗೂ ಲೆಫ್ಟ್ ಕಮಿಟಿ ಸಮುದಾಯದವರೇ ಎಲ್ಲ ಸೇರಿ, ಮುಸ್ಲಿಮ್ಸ್ ಬಂಧುಗಳೇ ಎಲ್ಲ ಸೇರಿ ದಯವಿಟ್ಟು ನಮ್ಮ ಕಾಂಗ್ರೆಸ್ಗೆ ತಮ್ಮ ಮತ, ಅಮೂಲ್ಯವಾದ ಮತವನ್ನು ಕೊಡಬೇಕಂತೇಳಿ ತಮ್ಮಲ್ಲಿ ಕಳ್ಕಳಿನ ಪ್ರಾರ್ಥನೆ ಮಾಡ್ಕೊತೀನಿ. ಜೈ ಭೀಮ್, ಜೈ ಕರ್ನಾಟಕ. ಕ್ಯಾಂಡಿಡೇಟ್ ಹೆಸರು ಬಂದು ಗೌತಮ್ ಅಂಥೇಳಿ.
ನಿನ್ನೆ ನಿನ್ನೆ
ತುಂಬ ಒಳ್ಳೆಯವರು, ಒಳ್ಳೆ ಗುಣವಂತರು, ಒಳ್ಳೆ ನಡವಳಿಕೆ ಇರೋಂಥ ವ್ಯಕ್ತಿ, ಒಳ್ಳೆಯವರು ಕೊಟ್ಟಿದ್ದಾರೆ ಈ ಸಲ. ಅವರು ಗೆಲ್ಲಿಸ್ಕೊಂಡು ಜಯಶ್ರೀನಾಗಿ ಮಾಡಿ ನಮ್ಮಲ್ಲಿ ಕಾಂಗ್ರೆಸ್ ಬಂದರೆ ನಮಗೂ ಅನುಕೂಲ, ನಮ್ಮ ಜನಾಂಗಕ್ಕೂ ಅನುಕೂಲ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜಿಲ್ಲೆ ಜಿಲ್ಲೆಗೂ ಅನುಕೂಲ, ಜಿಲ್ಲೆ ಅಭಿವೃದ್ಧಿಗೆ ಅನುಕೂಲ ಆಗುತ್ತೆ. ತಿರುಗಿ ಯೋಜನೆಗಳು ಬಂದು ನಮ್ಮ ಕಾಂಗ್ರೆಸ್ಸಲ್ಲಿ ಬಿಟ್ಟಿದ್ದಾರೆ, ಐದು ಪ ಐದು ಯೋಜನೆಗಳು ಬಿಟ್ಟಿದ್ದಾರೆ. ಎಲ್ಲ ಅನ್ಮ ಹೆಣ್ಮಕ್ಳಿಗೆ ಅನುಕೂಲ ಆಗುವಂಥ ಯೋಜನೆ ಬಿಟ್ಟಿದ್ದಾರೆ. ಹೆಣ್ಮಕ್ಳು ಇವಾಗ ಹೆಣ್ಮಕ್ಳು ಕೊಡ್ತಾ ಇದ್ದಾರೆ, ನಾವು ಕೊಟ್ಟಿಲ್ಲ ಅಂತೇಳಿ ನಮ್ಮ ಪುರುಷರು ಹೇಳ್ತಾರೆ. ಹೆಣ್ಮಕ್ಳು ದುಡಿಯೋಲ್ಲ, ಹೆಣ್ಮಕ್ಳು ಬ ಬಂದು ಪಾಪ ಮನೆಗಳಲ್ಲಿ ಇರೋರು, ಅವ್ರಿಗೆ ಬಂದು ನಮ್ಮ ಸರ್ಕಾರ ಅಷ್ಟು ಮಾಡ್ಕೊಂಡು ಅನುಕೂಲ ಮಾಡಿದೆ. ನಮ್ಮ ಅಂಬೇಡ್ಕರ್ ಸಾಹೇಬರು ಅಷ್ಟೇ ಹೆಣ್ಮಕ್ಳು ಚೆನ್ನಾಗಿರ್ಬೇಕಂತೇಳಿ ಅವ್ರು ಸುಮಾರು ಹೋರಾಟ ಮಾಡಿದ್ದಾರೆ. ಗಂಡು ಮಕ್ಳು ದುಡಿತೀವಿ, ನಮಗೇನೋ ಅನುಕೂಲ ಬೇಕಾಗಲ್ಲ, ಹೆಣ್ಮಕ್ಳು ಕೊಟ್ಟಿದ್ದು ತುಂಬ ಸಂತೋಷ. ಹಂಗಾಗಿ ಎಲ್ಲ ಹೆಣ್ಮಕ್ಳು ದಯವಿಟ್ಟು ಕಾಂಗ್ರೆಸ್ಗೆ ಮತ ನೀಡಬೇಕಂತೇಳಿ ತಮ್ಮಲ್ಲಿ ಕಳ್ಕಳಿನ ಪ್ರಾರ್ಥನೆ ಮಾಡ್ತೀನಿ.
ನಮ್ಮ ಹೆಸರು ದಿಂಚಾಮನಹಳ್ಳಿ ಅಂಬರೀಷ್ ಅಂತ. ನಾನು ಕೋಲಾರ ತಾಲೂಕು ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ನ ಕಾರ್ಯದರ್ಶಿ, ಎಸ್ ಸಿ ಘಟಕದಲ್ಲಿ ಕಾರ್ಯ ಕಾರ್ಯದರ್ಶಿ ಆಗಿದ್ದೇನೆ. ಏನು ಈ ಸಲ ಕೋಲಾರ ಲೋಕಸಭಾ ಕ್ಷೇತ್ರದ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷದ ಎರಡು ಕೋಲಾರ ಲೋಕಸಭಾ ಕ್ಷೇತ್ರದ ಎಲೆಕ್ಷನ್ ಬಂದಿದೆ. ಒಂದು ಕೋಲಾರ ಲೋಕಸಭಾ ಕ್ಷೇತ್ರ ಮೀಸಲು ಕ್ಷೇತ್ರವಾಗಿದೆ. ಇದರಲ್ಲಿ ಕೆ ಗೌತಮ್ರವರು ಕಾಂಗ್ರೆಸ್ ಅಭ್ಯರ್ಥಿಗೆ ಕಣಕ್ಕಿಳಿದಿದ್ದಾರೆ. ನಾವು ಕೇಳೋದಿಷ್ಟೇ, ಪ್ರತಿಯೊಬ್ಬರು ಪಕ್ಷಾತೀತವಾಗಿ ಪ್ರತಿಯೊಬ್ಬ ಮತದಾರರು ಈ ಸಲ ಕಾಂಗ್ರೆಸ್ಸನ್ನು ಬೆಂಬಲಿಸಬೇಕಂತೆಲ್ಲ ಕೋರ್ತಾ ಇದ್ದೀನಿ. ನಾನು ಯಾಕೆ ಪ್ರತಿಯೊಬ್ಬರೂ ಪಕ್ಷಾತೀತವಾಗಿ ಕಾಂಗ್ರೆಸ್ಗೆ ಬೆಂಬಲ ಕೋರ್ಬೇಕಂತ ಇದ್ದೀನಿ ಅಂದರೆ, ನಮ್ಮ ಕರ್ನಾಟಕ ಸರ್ಕಾರ ಮೊನ್ನೆ ಒಂದು ವರ್ಷದಿಂದನೇ ಸರ್ಕಾರ ಅದೇ ಜಾರಿಗೆ ಬಂದಿದೆ. ಯಾವುದಾದ್ರೂ ಒಂದು ಸರ್ಕಾರ ಚುನಾವಣೆ ಸಂದರ್ಭದಲ್ಲಿ ಘೋಷಣೆ ಮಾಡಿದ್ದು ಜಾರಿಗೆ ತಂದಿದೆ ಅಂದರೆ ಅದು ಕರ್ನಾಟಕ ಸರ್ಕಾರ ಮಾತ್ರ. ಅದು ನಮ್ಮ ಸಿದ್ದರಾಮಯ್ಯ ಸರ್ಕಾರ ಆಗಿದೆ, ಕಾಂಗ್ರೆಸ್ ಸರ್ಕಾರ ಆಗಿದೆ.
ಕಾಂಗ್ರೆಸ್
ಆದ್ದರಿಂದ ಹೆಣ್ಣು ಮಕ್ಕಳಿಗೆ ಬಸ್ ಸೌಲಭ್ಯ ಮತ್ತು ಅನ್ನಭಾಗ್ಯ, ಎರಡು ಸಾವಿರ ರೂಪಾಯಿ ನಮ್ಮ ಹೆಣ್ಣು ಮಕ್ಕಳಿಗೆ ಅಕೌಂಟ್ಗೆ ಬರುವಂಥದ್ದು ಎಲ್ಲನೂ ಎಲ್ಲ ಪ್ರತಿಯೊಂದೂ ಬಡವರಿಗೆ ಯೂಸ್ ಆಗುವಂಥ ಒಂದು ಗ್ಯಾರಂಟಿಗಳನ್ನು ಬಿಟ್ಟಿದ್ದಾರೆ.
ಕೇಂದ್ರ ಕೇಂದ್ರ ಸರ್ಕಾರ ಬಂದರೆ ಒಂದು ಲಕ್ಷ
ಹಾಗಾಗಿ ಪ್ರತಿಯೊಬ್ಬರು ಹೆಣ್ಣುಮಕ್ಕಳು, ಯುವಕರು, ಹಿರಿಯರು ಎಲ್ಲರೂ ಸಹಿತ ಪಕ್ಷಾತೀತವಾಗಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲ ಮಾಡಬೇಕಂತೇಳಿ ಈ ಮೂಲಕ ಕೋರ್ತಾ, ಮತ್ತು ಇನ್ನೊಂದು ಕೆಲವರೆಲ್ಲ ಹೇಳ್ತಾರೆ ಕಾಂಗ್ರೆಸ್ ಏನು ಮಾಡಿದೆ ನಮಗೆ, ಏನು ಮಾಡಿದೆ ದೇಶಕ್ಕೆ, ಏನು ಮಾಡಿದೆ ಅಂತೇಳಿ. ಕಾಂಗ್ರೆಸ್ ಏನು ಮಾಡಿದೆ ಏನು ಮಾಡಿದೆ ಅಂತಂದರೆ, ನಾವು ಇಷ್ಟು ಮಾತ್ರ ನಿಂತ್ಕೊಂಡು ಪಬ್ಲಿಕಲ್ಲಿ ನಾನು ಮಾತಾಡಬೇಕಾಗ ಮಾತಾಡ್ತಾ ಇದೀವಿ ಅಂತಂದರೆ ನಮ್ಮ ಆ ಕೊಡುಗೆನೇ ಕಾಂಗ್ರೆಸ್ ಕೊಟ್ಟಿರೋದು. ಈಗ ಯಾಕಂದರೆ ಸಂವಿಧಾನ ಬರೆಯುವಂಥದ್ದು ಟೈಮಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು. ಸಂವಿಧಾನ ಬರೆಯೋದಕ್ಕೆ ಅವಕಾಶ ಮಾಡಿಕೊಟ್ಟರೆ ಕಾಂಗ್ರೆಸ್. ಕಾಂಗ್ರೆಸ್ ಪಕ್ಷ ಇಲ್ಲಂದೆ ಈ ಮನುವಾದಿ ಪಕ್ಷ ಇವರೆಲ್ಲ ಇದ್ದಿದ್ರೆ ಕಾಂಗ್ ನಮ್ಮ ಅಂಬೇಡ್ಕರ್ ಅವರಿಗೆ ಸಂವಿಧಾನ ಬರೋಕೆ ಅವಕಾಶನೇ ಕೊಡ್ತಾ ಇರಲಿಲ್ಲ. ಸಂವಿಧಾನ ಇಲ್ಲ ಅಂತಂದ್ರೆ ನಾವು ಈ ಥರ ನಿಂತ್ಕೊಂಡು ಮಾತಾಡುವಂಥದ್ದಿಲ್ಲ, ಪಬ್ಲಿಕಲ್ಲಿ ನಿಂತ್ಕೊಳ್ಳೋದಿಲ್ಲ, ಆ ಥರ ಎಲ್ಲ ಇರ್ತದೆ. ಹಾಗಾಗಿ ಪ್ರತಿಯೊಬ್ಬರೂ ಸಂವಿಧಾನ ಒಂದು ರಕ್ಷಣೆಗಾಗಿ, ಪ್ರಜಾಪ್ರಭುತ್ವದ ರಕ್ಷಣೆಗಾಗಿ, ಪ್ರತಿಯೊಬ್ಬರ ಏಳಿಗೆಗಾಗಿ ಕಾಂಗ್ರೆಸ್ ಪಕ್ಷವನ್ನು ಬೆಂ ಬೆಂಬಲಿಸಬೇಕು. ಈ ಒಂದು ಕೋಲಾರ ಲೋಕಸಭಾ ಕ್ಷೇತ್ರದ ಎಸ್ ಸಿ ಏನು ಮೀಸಲು ಕ್ಷೇತ್ರ ಇದೆ, ಇದರಲ್ಲಿ ಕೆ ವಿ ಗೌತಮಣ್ಣ ಗೌತಮಣ್ಣನವ್ರಿಗೆ ತಮ್ಮ ಬೆಂಬಲವನ್ನು ನೀಡಿ, ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ನೀಡಿ ಜಯಶೀಲರನ್ನಾಗಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ಕೆ ವಿ ಮಾತಾಡು.
ನನ್ನ ಹೆಸರು ಕೂಟೇರಿ ಅಶ್ವಥ್ ಅಂತ ಹೇಳ್ಬಿಟ್ಟು, ಬ್ಲಾಕ್ ಕಾಂಗ್ರೆಸ್ಸು ಯೂತ್ ಜನರಲ್ ಸೆಕ್ರೆಟರಿ ಆಗಿದ್ದೆ. ಎಕ್ಸ್ ರಾಹುಲ್ ಗಾಂಧಿ ಯೂತ್ ಅಸೋಸಿಯೇಷನಲ್ಲಿ ಕೆಲಸ ಮಾಡಿದ್ದೀನಿ. ಈಗ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಅವರ ಮಾವಳ್ಳಿ ಶಂಕರಣ್ಣ ಭವನದಲ್ಲಿ ಜಿಲ್ಲಾ ಸಂಘಟನಾ ಸಂಚಾಲಕರ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಅಜೆಂಡಾ ಏನಂತಂದರೆ, ಕೋಲಾರ ಜಿಲ್ಲಾ ಮತದಾರರಲ್ಲಿ ನನ್ನ ಒಂದು ವಿನಂತಿ ಏನಂತಂದರೆ, ನಮಗೆ ಏನು ಈ ಇವತ್ತು ಜೆ ಡಿ ಎಸ್ ಸರ್ಕಾರ, ಇವತ್ತು ಜೆ ಡಿ ಎಸ್ ಏನು ಅಭ್ಯರ್ಥಿ ಇದ್ದಾರೆ, ಅವರಿಗೆ ಮತ ಹಾಕಿದರೆ ಅವ್ರು ನೇರವಾಗಿ ನಮ್ಮ ಏನು ಆರ್ ಎಸ್ ಎಸ್ ನಮ್ಮ ಸಂವಿಧಾನ ವಿರೋಧಿ ಇರುವಂಥ ಬಿ ಜೆ ಪಿಯವರಿಗೆ ಬೆಂಬಲ ನೀಡುವಂಥವ್ರು ಅಭ್ಯರ್ಥಿ ಅವರು. ಅದಕ್ಕಾಗಿ ನಮ್ಮ ಒಂದು ಸಂಘಟನೆ ವತಿಯಿಂದ ನಾವು ಏನು ಈ ಕಾಂಗ್ರೆಸ್ ಸರ್ಕಾರ ಇಂದಿರಾ ಗಾಂಧಿಯವರು ಮಾಡಿದಂಥ ಒಂದು ಕೆಲಸಗಳು, ಅಭಿವೃದ್ಧಿ ಕೆಲಸಗಳು, ರಾಹುಲ್ ಗಾಂಧಿಯವರು ನಮ್ಮ ಹೆಣ್ಣು ಮಕ್ಕಳಿಗೆ ವಿಧವಾ ವೇತನ ಅಂತ ನೀಡಿರಂಥವ್ರು, ವೃದ್ಧಾಪ್ಯ ನೀಡಿರಂಥವ್ರು, ಒಂದು ಉಚಿತವಾಗಿ ಅಕ್ಕಿ ನೀಡಿರಂಥದ್ದು, ಆ ವಸತಿಗಳು ನೀಡುವಂಥದ್ದು ಸರ್ಕಾರ ಏನಂತಂದ್ರೆ ನಮಗೆ ಕಾಂಗ್ರೆಸ್ ಸರ್ಕಾರ. ಆ ವಿಚಾರವಾಗಿ ನಾವು ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ನಮ್ಮ ಕೆ ವಿ ಗೌತಮರ್ಗೆ ನಮ್ಮ ಸಂಘಟನೆ ವತಿಯಿಂದ ಬೆಂಬಲ ನೀಡ್ತಾ ಇದ್ದೀವಿ. ಏನು ನಮ್ಮ ಕೋಲಾರ ಜಿಲ್ಲೆಯಲ್ಲಿರುವ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಎಲ್ಲ ಜಾತಿಯವರು ನಾನು ಕೇಳ್ಕೊಂತ ಅಷ್ಟೇ. ಯಾಕಂದರೆ ನಮ್ಮ ಎಲ್ಲ ಸಮುದಾಯಗಳು ಸಂವಿಧಾನ ಅಡಿಯಲ್ಲಿ ನಾವು ಏನಿದ್ದೀವಿ ಅದಕ್ಕೇನಾದಿದ್ರೆ ಅಂದರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಅದಕ್ಕೆ ಸಂಪೂರ್ಣವಾಗಿ ನಮ್ಮ ಬೆಂಬಲ ನೀಡ್ತಾ ಇದೆ. ಮೊನ್ನೆ ಸನ್ಮಾನ್ಯ ಸಿದ್ದರಾಮಯ್ಯವರು ಕೊಡ್ತಾ ಇರುವಂಥ ಕೊಡುಗೆಗಳು ಏನಿದೆ ಐದು ಗ್ಯಾರಂಟಿಗಳ ಜೊತೆಗೆ ನಮ್ಮ ಹೆಣ್ಣುಮಕ್ಳಿಗೆ ಇವತ್ತೇನು ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ, ಅದ್ರ ಜೊತೆಗೆ ಕೇಂದ್ರ ಸರ್ಕಾರದ ಎಂಟು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಅದರ ಭಾರಿ ಯಥೇಚ್ಛವಾಗಿ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಹೆಣ್ಣುಮಕ್ಳಿಗೆ ತುಂಬ ಏನು ಕಡುಬಡವರಿದ್ದೀರಿ ಅವ್ರಿಗೆಲ್ಲ ತುಂಬ ಅನುಕೂಲವಾಗುವಂಥ ರೀತಿಯಲ್ಲಿ ನಮ್ಮ ಕೇಂದ್ರ ಸರ್ಕಾರ ನೆರವು ನೀಡ್ತಾ ಇದೆ. ಎಲ್ಲರೂ ಅತಿ ಹೆಚ್ಚಾಗಿ ಮತ ನೀಡಿ ಅವ್ರನ್ನ ಜಯಶೀಲರನ್ನ ಮಾಡಿ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರು ಇಲ್ಲ ರಾಹುಲ್ ಗಾಂಧಿ ಅವರಿಗೆ ಪ್ರಧಾನಮಂತ್ರಿಯಾಗಿ ಮಾಡಬೇಕಂತ ನನ್ನ ಒಂದು ನಮ್ಮ ಬೆಂಬಲ,
ಕಾಂಗ್ರೆಸ್ಗೆ,
ಕಾಂಗ್ರೆಸ್ಗೆ
ನಮ್ಮ ಬೆಂಬಲ,
ಕಾಂಗ್ರೆಸ್ಗೆ,
ಕಾಂಗ್ರೆಸ್ಗೆ
ನಮ್ಮ ಬೆಂಬಲ,
ಕಾಂಗ್ರೆಸ್ಗೆ,
ಕಾಂಗ್ರೆಸ್ಗೆ
ನಮ್ಮ ಬೆಂಬಲ
ಕಾಂಗ್ರೆಸ್ಗೆ,
ಕಾಂಗ್ರೆಸ್ಗೆ ಮತ
ಗೌತಮ್ ರವರು
ದೇಶಕ್ಕೆ ಹಿತ.
ದೇಶಕ್ಕೆ ಹಿತ, ಕಾಂಗ್ರೆಸ್ಗೆ ಮತ ದೇಶಕ್ಕೆ ಹಿತ.
ದೇಶಕ್ಕೆ ಹಿತ,
ಕೆ ವಿ ಗೌತಮ್ ಅವರು ಆಲ್ರೆಡಿ ಗೆದ್ದಾಗಿದೆ. ಕೆ ವಿ ಗೌತಮ್ ಅವರಿಗೆ.
ಆಲ್ರೆಡಿ ಗೆದ್ದಿದ್ದಾರೆ.
ಜಯವಾಗಲಿ.